ಆ ಹುಡುಗಿ ಒಬ್ಬಳೇ ಮಲಗ್ತಾ ಇರಲಿಲ್ಲ. ಆ ಬೆಡ್ರೂಮಲ್ಲಿ ಒಂದು ಹೆಣ್ಣು
ಹ್ಞೂ
ಇಡೀ ರಾತ್ರಿ ಮನೆಯೆಲ್ಲ ಓಡಾಡೋಳು.
ಹ್ಞೂ
ಅವಳಿಗೆ ಸಂಬಂಧಪಟ್ಟಿದ್ದು ಗೆಜ್ಜೆ ಸೌಂಡು. ಇವಳು ಬೆಳಗ್ಗೆ ಹೊತ್ತು ಒಬ್ಬಳೇ ಇರಬೇಕಾದ್ರೆ ಓಡಾಡ್ತಿದ್ರೆ ಪಕ್ಕದಲ್ಲೇ ಲೈಟಾಗಿ ಒಂದು ಗೆಜ್ಜೆ ಸೌಂಡ್ ಬರ್ತಾ ಇರೋದು, ನಡ್ಕೊಂಡು ಬರೋದು.
ಹ್ಞೂ ಅಂದರೆ ಯಾವುದೋ ಒಂದು ಹೆಣ್ಣು ಆತ್ಮ ಅಲ್ಲಿ ಸಂಚಾರ ಐತೆ.
ಆತ್ಮ ಅಂದರೆ ಎಷ್ಟು ಆತ್ಮಗಳು ಆ ಅಮ್ಮನಿಗೆ ಫಾಲೋ ಮಾಡ್ತಾಯಿತ್ತು, ಎಷ್ಟು ಆತ್ಮಗಳಿದ್ದಾಗ ಆ ಅಮ್ಮ ವಿಚಿತ್ರ ಘಟನೆಗಳನ್ನ ಅನುಭವಿಸಿದಾಳೆ, ಯಾರಿಗೂ ಹೇಳ್ಕೊಳಂಗಿಲ್ಲ.
ಹ್ಞೂ
ಸರ್, ದೊಡ್ಡ ಬಂಗ್ಲೆಗಳು ಕಟ್ಕೊಂಡು ಒಬ್ಬರು ಇಬ್ಬರು ಇರೋದು ತಪ್ಪು ಅನ್ನೋದಕ್ಕೆ ಈ ಸಾಕ್ಷಿ.
ಹ್ಞೂ ದೊಡ್ಡ ಮನೆ ಡೇಂಜರ್ ಅಂತ.
ಐದು ಬೆಡ್ರೂಮ್ ಮನೆ, ಮೂರು ಬೆಡ್ರೂಮ್ ಮನೆ ನಾವು ನೋಡಿ ಕರೋಡ್ಪತಿ ಅಂತ ಕಟ್ಕೊಂಡ್ಬಿಡ್ತಾರೆ.
ಹ್ಞೂ
ಬಟ್ ಒಬ್ಬರು ಇಬ್ಬರು ಇರ್ತಾರೆ, ಒಬ್ಬರು ಇಬ್ಬರು ಇರ್ತಾರೆ.
ಹೌದು. ಹ್ಞೂ
ಆವಾಗೇನಾಗತ್ತೆ, ದೊಡ್ಡ ಬಂಗ್ಲೆ ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಬಂದು ಸೇರ್ಕೊಳ್ತವೆ.
ಹ್ಞೂ
ನೋಡಿ, ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿರೋರು ಭಾಳ ದಿವಸ ಮನೆ ಒಳಗಡೆ ಊರ್ಜಿತವಾಗಿ ಉಳಿಯೋದು ಕಷ್ಟ ಆಗುತ್ತೆ. ಈ ಪ್ರೆಗ್ನೆಂಟ್ ಆರು ತಿಂಗಳು ಏಳು ತಿಂಗಳು ಪ್ರೆಗ್ನೆಂಟ್ ಆಗಿರ್ತಾರೆ, ಅವ್ರನ್ನ ಫಾಲೋ ಮಾಡ್ತಾವೆ ಆತ್ಮಗಳು.
ಹ್ಞೂ ಓಕೆ. ಹ್ಞೂ ಹ್ಞೂ
ಯಾಕೆ? ನಾನೀಗ ಸತ್ತೋಗಿದ್ದೀನಿ, ನಾನು ಮತ್ತೆ ಹುಟ್ಟಬೇಕಂದ್ರೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಇವಳು ಬಾಡಿಗೆ ಹೊಂಟೋದು, ಈ ಮಗು ಆಗಿ ನಾನು ಬಂದ್ಬಿಡ್ಬೋದಲ್ಲ ಈಚೆಗೆ,
ಹ್ಞೂ ಓಕೆ, ಹಿಂಗೆ ಯೋಚನೆ ಮಾಡ್ತವೆ, ಬರ್ತಾವ, ಹಂಗಾಗ್ತಾವ.
ಪ್ಲಾನ್ ಮಾಡ್ತವೆ. Hundred percent, two hundred percent.
Okay, ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಕೆಲವರು ಹೆಣ್ಣು ಮಕ್ಕಳಿಗೆ ಒಂದು ಮಗು ಹೆರಿಗೆ ಆಗಿ ಆಗಿ ಆದಮೇಲೆ ಸರಿಯಾಗಿ ಅಲ್ಲಿ ನೋಡ್ಕೊಂಡಿಲ್ಲ, ವ್ಯವಸ್ಥೆ ಇಲ್ಲ ಅಂದಾಗ ಒಂದೊಂದು ಸರಿ ಅವರು ಮೈಯಲ್ಲಿ ಆತ್ಮಗಳು ಪ್ರವೇಶ ಮಾಡ್ಬೋದು. ಒಂದೊಂದು ಸರಿ ಅವರು ಮೆಂಟಲ್ ಥರ ಕ್ಯಾರೆಕ್ಟರ್ಗಳು ಚೇಂಜ್ ಮಾಡಿಬಿಡ್ತಾರೆ. ಆ ಒಂದು ಬಾಣಂತಿಯರು ಆ ಕಿವಿಗೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಕಟ್ಕೊಂಡು ಆ ಸೇಫ್ಟಿ ಮಾಡ್ಕೊಂಡಿಲ್ಲ ಅಂದಾಗ ಹುಚ್ಚಿ ಹುಚ್ಚಿರ್ ಥರ ಆಗ್ತಾರೆ ಕೆಲವರು.
ಹೌದು ಹೌದು, ಬಟ್ಟೆ ಎಲ್ಲ ಕಟ್ಕೊಳ್ತಾರೆ
ಇನ್ನು ಆ ಅದೇ ಸಂದರ್ಭಗಳಲ್ಲಿ ಕೆಲವೊಂದು ಆತ್ಮಗಳು ಅಟ್ಯಾಕ್ ಆಗ್ತವೆ. ಕೆಲವೊಂದು ಇವ್ರಿಗೇನೋ ದೆವ್ವ ಹಿಡ್ದಂಗೆ ಆಡ್ತಾವ್ರೆ ಅನ್ನೋದೆಲ್ಲನೂ ಒಂದಷ್ಟು ಕೇಳಿದ್ದೀವಿ. ಈಗ ಇತ್ತೀಚೆಗೆ ಕಡಿಮೆ, ಯಾಕಂದರೆ ಆಸ್ಪತ್ರೆಗೆ ಹೋಗೋದ್ರಿಂದ ಸ್ವಲ್ಪ ಅಲ್ಲಿ ಒಂದು ಅನುಕೂಲ ಇದೆ. ಮೊದಲು ಈ ಅನುಕೂಲ ಇಲ್ಲದಾಗ ಈ ಒಂದು ಬಾಣಂತಿಯರಿಗೆ ಈ ಒಂದಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗ್ತಾಯಿತ್ತು. ಅವರು ತಲೆ ಒಂದು ಚಿಟ್ಟಿ ಹಿಡಿಯೋದಕ್ಕೆ ಅವ್ರ ಕೂದಲೆಲ್ಲ ಕೆದ್ರಕೊಂಡ್ಬಿಡ್ತಾರೆ, ಅವರೇ ಹುಚ್ಚು ಅಂದರೆ ಹುಚ್ಚು ಹಿಡ್ದೈತೆ ಇವ್ರಿಗೆ ಅನ್ನೋ ಥರ ನಮ್ಗೆ ಅನಿಸುತ್ತೆ. ಆ ಥರ ಅವ್ರ ಕ್ಯಾರೆಕ್ಟರ್ಗಳನ್ನ ನಾವು ನೋಡಿರ್ತೀವಿ. ಇದು ಆತ್ಮಗಳು ಮಾಡೋದಾ, ಇಲ್ಲ ಅದು ಬಿಟ್ಟು ಈ ಹೆಲ್ತಲ್ಲಿ ಏನಾರು ಅಪ್ಸೆಟ್ ಆಗಿ ಬಾಣಂತಿಯರಿಗೆ ಹಿಂಗಾಗುತ್ತಾ? ಈ ಒಂದು ಬಾಣಂತನ ಮಾಡೋ ಟೈಮ್ಗಳಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಏನೆಲ್ಲ ತೊಂದರೆಗಳಾಗ್ತವೆ? ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್.
ನೋಡಿ. ಜನಕ್ಕೆ ಗೊತ್ತಿರಲ್ಲ. ರೀಸೆಂಟಾಗಿ ನಾನು ಒಂದು ಕೇಸ್ನ ಅಟೆಂಡ್ ಮಾಡಿದ್ದೀನಿ.
ಹ್ಞೂ
ಜನಕ್ಕೆ ಗೊತ್ತಿರಲ್ಲ. ಪ್ರೆಗ್ನೆಂಟ್ ಆಗಿದ್ದ ಟೈಮಲ್ಲಿ, ಡೆಲಿವರಿ ಆಗಿದ್ದ ಟೈಮಲ್ಲಿ ಸನ್ನಿ ಆಗೋಯ್ತು, ಅವ್ರಿಗೇನೋ ಹೆಚ್ಚು ಕಮ್ಮಿ ಆಯಿತು, ಆವಾಗಿಂದ ಇವ್ರಿಗೆ ಈ ಥರ ತೊಂದರೆ ಅಂತ ಅವರು ಹಳೆ ಕಾಲದ್ದು ವಾಡಿಕೆ ಇದೆ.
ಹ್ಞೂ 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 ಆ ಟೈಮ್ನಲ್ಲಿ ಸಂದರ್ಭಗಳಲ್ಲಿ ಹೆಚ್ಚಾಗಿ ಆಗ್ತದೆ.
ಆ ಹಳೆ ಕಾಲದ್ದು ವಾಡಿಕೆ ಇದೆ.
ಹೌದು.
ಇದು ಒಂದು ಒಳ್ಳೆ ಫ್ಯಾಮಿಲಿ ಒಳಗಡೆ ಒಬ್ಬ ಮಗಳನ್ನ ಮದುವೆ ಮಾಡಿಕೊಟ್ಟ ಮೇಲೆ ಅವ್ರು ಪ್ರೆಗ್ನೆಂಟ್ ಆದಾಗ ಕೆಲವು ಎಫೆಕ್ಟ್ ಆಗಿದ್ದು ಎಷ್ಟು ಕ್ರಿಟಿಕಲ್ ಆಯಿತು ಅಂದರೆ, ಅವರು ಈ ಗಳಿಗೆವರೆಗೂ ಮದುವೆಯಾಗಿ ಹುಡುಗಿಗೆ ಬಂದು ಏಳು ವರ್ಷ ಆದರೂ ಕೂಡ ತಾಯಿಗೆ ಈ ಪ್ರಾಬ್ಲಮ್ ಬಿಟ್ಟೋಗಲಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ತಾಯಿಗೆ ಈ ಪ್ರಾಬ್ಲಮ್ ಬಿಟ್ಟೋಗಲಿಲ್ಲ.
ಹ್ಞೂ ಹ್ಞೂ
ಆದರೆ ಅವ್ರ ತಾಯಿಗೆ ಅವ್ರ ತಾಯಿಗೆ ಇದೆಲ್ಲ ಚೆನ್ನಾಗಿ ಗೊತ್ತು.
ಹ್ಞೂ
ಅವ್ರ ತಾಯಿಗೆ ಇದೆಲ್ಲ ಚೆನ್ನಾಗಿ ಗೊತ್ತು. ಅಂದರೆ ಇವ್ರ ಫ್ಯಾಮಿಲಿ ಉಳಿಸ್ಬೇಕಂತ ಅಂದ್ಬಿಟ್ಟು ತಾಯಿ ಖರ್ಚು ಮಾಡಿ ಮಗಳು ಚೆನ್ನಾಗಿರ್ಬೇಕನ್ಬಿಟ್ಟು ಅವ್ರಿಗೆ ಒಳ್ಳೇದು ಮಾಡಿಸೋದಕ್ಕೆ ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲಿ ಬೇಕು ಏನೇನು ಬೇಕೆಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇವ್ರ ಮನೆ ಒಳಗಡೆ, ದೇವ್ರ ಮನೆ ಒಳಗಡೆ ಇವ್ರೇನೋ ಇಕ್ಕದಾರ್ತಕ್ಕಂಥ ಕೆಲವು ವಸ್ತುಗಳು ಇವ್ರ ಮನೇಲಿರೋದು.
ಹ್ಞೂ ಯಾರು ತಗೊಂಬಂದು ಇಡೋರು ಗೊತ್ತಿಲ್ಲ.
ಯಾರು ತಗೊಂಬಂದು ಇಡ್ತಾರೆ?
ಅವ್ರ ಮನೆಗ್ನವ್ರು ಯಾರಾದರೂ ಇಡಬೇಕಲ್ವಾ?
ಮನೇಲಿ ಗಂಡ ಹೆಂಡ್ತಿ ಮಗು ಅಷ್ಟೇ, ಯಾರು ಇಡ್ತಾರೆ?
ಹ್ಞೂ
ಅಂದರೆ ಆತ್ಮಕ್ಕೆ ಕೆಲವು ಮನೇನ ಬಿಟ್ಟು ಹೋಗ್ಬಾರ್ದು ಅಂದರೆ ನಂಬಿಕೆ ಹುಟ್ಟಿಸೋದಕ್ಕೆ ದೇವ್ರಿಗೆ ಸಂಬಂಧಪಟ್ಟಿದ್ದು ಕೆಲವು ಐಟಮ್ಗಳು ತಂದಿಕ್ಕೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಪ್ರಜ್ಞೆ ಇಲ್ದಂಗೆ ಈ ಮನೆ ತಂದಿಕ್ಕೋದ್ಲೋ ಗೊತ್ತಿಲ್ಲ,
ಹಾಂ, ಬಟ್ ಇವ್ರಿಗೆ ನೆನಪಿಲ್ಲ ಅದು. ಹಾಂ
ನೆನಪಿಲ್ಲ, ನಾನು ನನಗೆ ನನಗೆ ಗೊತ್ತೇ ಇಲ್ಲ ಅಂತಾರೆ.
ಹಾಂ ಹಾಂ ಬಟ್ ಹೆಂಗಾಯಿತು?
ಅಂಥದ್ದು ಕೆಲವು ಐಟಮ್ಗಳು ಸಿಕ್ತು, ತಗೊಂಡೋಗಿ ಯಾವ್ದಾನ ಮರತ ಬಿಸಾಕಿ ಹಿಂದೆ
ಓಕೆ. ಹ್ಞೂ ಹ್ಞೂ
ಬಿಸಾಕಿ ಹಿಂದೆ.
ಹ್ಞೂ
ಅವ್ರ ತಾಯಿ ನನ್ನ ನೋಡ್ಬಿಟ್ಟು, ಇಲ್ಲ ಗುರುಜಿ ನೀವು ಮಾಡಿಕೊಡಿ, ನಮ್ಮ ಮಗಳಿಗೆ ಈ ಥರ ತೊಂದರೆ ಇದೆ ಅಂದೆ. ಏನಾಗ್ತಿರ್ತದಮ್ಮ ಅವ್ರಿಗೆ?
ಹ್ಞೂ
ಸಡನ್ನಾಗಿ ನಾವು ಯಾವತ್ತೋ ಒಂದು ದಿವಸ ಅಳಿಯನ ಮನೆಗೆ ಅಂತ ಹೋದರೆ ಇವಳು ಮಂಚದ ಮೇಲ್ಗಡೆ ಕೂತ್ಕೊಂಡು ಕೂದಲೆಲ್ಲ ಬಿಟ್ಕೊಂಡು ಕೂತಿರ್ತಾಳೆ.
ಹ್ಞೂ
ನಮಗೆ ಭಯ ಆಗ್ತಿದೆ ನೋಡೋಕ್ಕೆ.
ಅಂದರೆ ಅದು ನಡವಳಿಕೆನೇ ಸರಿ ಇಲ್ವೇ?
ಯಾಕೆ ಏನು ಅಂದರೆ, ಏನು ಇಲ್ಲ ತಲೆ ಏನೋ ಪ್ರಾಬ್ಲಮ್ ಇತ್ತು ಅದಕ್ಕೆ ಕೂತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನಾನು ಈ ಸೀನು ಯಾವುದೋ ಪಿಕ್ಚರ್ಗಳಲ್ಲಿ ನೋಡಿದ್ದೀನಿ.
ಹ್ಞೂ ಆಲ್ಮೋಸ್ಟು ದೆವ್ವಗಳದ್ದೇನ ಸಿನಿಮಾ ಬರಬೇಕಂದ್ರೆ ಹಿಂಗೆ ತೋರಿಸ್ತಾರೆ.
ಶಿವರ ಶಿವರಾಜ್ ಕುಮಾರ್ದು ಶಿವಲಿಂಗ ಪಿಕ್ಚರಲ್ಲಿ ಅವನ ಹೆಂಡತಿ ಮೇಲೆ ನೆಗೆಟಿವ್ ಬಂದು ಆ ಬಾಗಿಲು ಓಪನ್ ಮಾಡಿದ ತಕ್ಷಣ ಅವನ ಬಾ ಅವಳ ಬಾಡಿ ಮೇಲೆ ಇರ್ತದೆ ನೆಗೆಟಿವ್.
ಹಾಂ ಹ್ಞೂ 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 ತುಂಬ ಸಿನಿಮಾಗಳಲ್ಲಿ ಈ ಥರ ತೋರಿಸಿದ್ದಾರೆ. ಹ್ಞೂ
ಅದು ಎಲ್ಲೋ ಒಂದು ಕಡೆ ಕತೆ ತೊಗೊಂಡಿರ್ತಾರೆ, ಮಾಡಿರ್ತಾರೆ.
ಹ್ಞೂ
ಬಟ್ ಅದು ನೆಗೆಟಿವ್ಗಳು ಏನೇನು ಮಾಡ್ತವೆ ಅಂತ ಹೇಳೋದು ನಾನು. ಮನುಷ್ಯ ಆಲ್ಮೋಸ್ಟ್ ಅಲ್ಲಿ ಏನು ಮಾಡ್ತಾನೆ ಅಷ್ಟನ್ನು ನೆಗೆಟಿವ್ ಮಾಡ್ತವೆ.
ಹ್ಞೂ ಹ್ಞೂ
ಆದರೆ ನಾವು ಮಾಡೋದು ಕಣ್ಣಿಗೆ ಬೀಳ್ತದೆ, ಅವ್ರು ಮಾಡೋದು ಕಣ್ಣಿಗೆ ಬೀಳಲ್ಲ.
ಬಟ್ ಕೆಲಸ ಮಾಡ್ತಾ ಇರ್ತಾರೆ.
ಕೆಲಸ ಮಾಡ್ತವೆ
ಹ್ಞೂ
ಕೆಲಸ ಮಾಡ್ತವೆ.
ಹ್ಞೂ
ಆದರೆ ಅದು ಏ ಅದಕ್ಕೆ ಎಷ್ಟು ಶಕ್ತಿ ಕೊಟ್ಟಿರ್ತಾನೆ ಆತ್ಮಕ್ಕೆ. ಆ ಈ ಥರ ಬಲವಂತವಾಗಿ ಕೆಲಸ ಮಾಡ್ತಕ್ಕಂಥವನ್ನ ಅದನ್ನು ಕಟ್ಟಾಕೋದು ಭಾಳ ಕಷ್ಟ ಇರ್ತದೆ.
ಹ್ಞೂ
ಆರ್ಡಿನರಿ ನೆಗೆಟಿವ್ಗಳು ಲೆಕ್ಕಕ್ಕಿರಲ್ಲ ಸರ್, ಒದ್ರೆ ಹೊಂಟೋಗ್ತವೆ.
ಹ್ಞೂ ಹ್ಞೂ
ನಮ್ಮನ್ನು ನೋಡಿದ್ರೆ ಹುಚ್ಚ ಹುಯ್ಕೋತವೆ. ಈಗ ನೀವು ಯಾವ ಸ್ವಾಮಿ ಹೆಸರು ಹೇಳಿದ್ರೆ ಬರೀ ಭಗವಾನ್ ಗುರುಜಿ ಮನೆಗೆ ಬರ್ತಾವ್ರೆ ಅಂತಂದರೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾರೆ.
ಇದು ಒಂದಷ್ಟು ಉದಾಹರಣೆ ಆಗೈತೆ, ಮನೆಯಲ್ಲಿ ಮಾಡೈತೆ.
ಉದಾಹರಣೆ ಆಗಿದೆ. ಯಾಕಂದರೆ ಅವು ಭಗವಾನ್ ಗುರುಜಿ ಬರ್ತಾವ್ರೆ ಅಂದ ತಕ್ಷಣ ಟಕ್ ಅಂತ ಅದು ಗೊತ್ತಾಗುತ್ತೆ, ನನ್ನ ಆತ್ಮಕ್ಕೆ ಬರ್ತವೆ.
ಹ್ಞೂ
ನನ್ನ ಹತ್ರ ಏನಿದೆ, ನನ್ನ ಹತ್ರ ಯಾರಿದ್ದಾರೆ, ಪ್ರತಿಯೊಂದೂ ಅರ್ಥ ಆಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಓ ಇವ್ನು ಬಂದರೆ ಹಿಡಿದಾಕ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಅಲ್ಲೋಗಿ ಹುಷಾರಾಗ್ಬಿಟ್ಟು ಆಚೆ ಕಡೆ ಕಾಯ್ಕೊಂಡು ಕೂತ್ಕೋತವೆ, ಒಳಗಡೆ ಬರೋಲ್ಲ.
ಹ್ಞೂ ಹ್ಞೂ
ನಾನು ಬರಲಿಲ್ಲ ಅಂದಾಗ ಇವಳು ಹೇಳ್ತಿರೋ ಸುಳ್ಳು, ಬರಲ್ಲ ಅವರು ಅಂತ ಅಂದ್ಬಿಟ್ಟು ಎರಡನೇ ದಿವಸ ಮತ್ತೆ ಸ್ಟಾರ್ಟ್ ಮಾಡ್ತವೆ.
ಅಂದರೆ ಒಂದು ದಿವಸ ನೋಡ್ತವೆ, ಅಬ್ಸರ್ವ್ ಮಾಡ್ತವೆ,
ಚೆಕ್ ಮಾಡ್ತವೆ, ಅಬ್ಸರ್ವೇಷನ್. ಮೊದಲನೇ ಟೈಮ್ ನೀವು ಬಾತ್ರೂಮು, ಟಾಯ್ಲೆಟ್ ರೂಮು ಇದರಲ್ಲಿ ನಿಂತ್ಕೊಂಡು ಭಗವಾನ್ ಗುರುಜಿ ಬರ್ತಾವ್ರೆ ನೋಡು, ನಿನ್ನ ಅದೃಷ್ಟ, ನಿನ್ನ ಹಣೆ ಬರ, ಇದ್ರೆ ಇರೋ, ಇಲ್ಲ ಬೂಟ್ ನೆಟ್ ತಿನ್ನೋ ಅವ್ರು ಬಂದಮೇಲೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಟ್ರೆ ಅವತ್ತು ನೀವು ಯಾವ ಟ್ಯಾಬ್ಲೆಟ್ ತೊಗೊಂಡ್ರು ನಿದ್ದೆ ಬರಲ್ಲ, ಅಷ್ಟು ನಿದ್ದೆ ಬರ್ತದೆ.
ಸೊ ಅವೆಲ್ಲ ಅಲರ್ಟ್ ಆಗಿ ಆಚೆ ಕಾಯ್ಕೊಂಡು
ಆಚೆ ಕಡೆ ಕಾಯ್ತಿರ್ತವೆ, ಎಷ್ಟೊತ್ತು ಬರ್ತಾನೆ, ಎಷ್ಟೊತ್ತು ಬರ್ತಾನೆ, ಎಷ್ಟೊತ್ತು ಬರಲಿಲ್ವಾ ಬೆಳಕರ್ದೋಯ್ತಿದೆ, ಅಷ್ಟೊತ್ತಿಗೆ ಇವ್ರು ನಿದ್ದೆ ಚೆನ್ನಾಗಿ ಮಾಡ್ಕೋತಾರೆ.
ಸೊ
ಇದು ಆತ್ಮಗಳಿಗೆ ಗೊತ್ತಾಗುತ್ತೆ. ನೀವು ಯಾವುದೇ ಸ್ವಾಮೀಜಿ ಹೋಗಿ ಇವನ್ ಪವರು ಎರಡೇ ಸೆಕೆಂಡ್ಗೆ ಅದಕ್ಕೆ ಗೊತ್ತಾಗುತ್ತೆ. ನೀವೇನಾದ್ರು ಮಾಡಿ ಎತ್ತಾದರೂ ಮಾಡಿ ಒಂದು ಸೆಕೆಂಡ್ ಸುಮ್ಮನಿರ್ತಾರೆ, ಈಚೆಗೆ ಬಂದಮೇಲೆ ಅವ್ರ ಕೆಲಸ ಶುರು ಮಾಡ್ತಾರೆ. ನನ್ನ ಲೆಕ್ಕದಲ್ಲಿ ಅವು ಹೋಗಲ್ಲ, ಅದನ್ನು ಕೈ ಹಿಡ್ದೇ ಎಳ್ಕೊಂಬರ್ಬೇಕು. ನಮಗೆ ಗೊತ್ತಾಗುತ್ತೆ ನಮಗೆ, ಯಾಕಂದರೆ ನಾನು ಹಾಕೋ ಕೈ ಹಿಡಿದು ಎಳ್ಕೊಂಬರೋದು, ಮಾಡೋದು, ಹೊಡಿಯೋದು, ರೋಪ್ ಹಾಕಿದ್ರೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕಂತ ಗೊತ್ತಿರ್ತದೆ, ನನಗೆ ಕೊಡ್ತೀನಿ, ನನಗೆ ಗೊತ್ತಿರ್ತದೆ. ಆದರೆ ನಾನು ಅದನ್ನೇ ಕ್ವಶನ್ ಮಾಡ್ತಾ ಇರೋದು, ಎಲ್ಲರಿಗೂ ಕ್ವಶನ್ ಮಾಡ್ತೀನಿ. ಎಲ್ಲೋ ಕುಂಡ್ರಿಸ್ಕೊಂಡು ಪೂಜೆ ಮಾಡಿದ್ರೆ ಮಾಡಿ ಹೆಂಗೆ ಹೋಗ್ತವೆ ಇವು, ಅವು ಹೋಗಲ್ಲ, ಅದು ನಮ್ಗೆ ಚೆನ್ನಾಗಿ ಗೊತ್ತು ನಮಗೆ. ಆದರೆ ನಾವು ಹೇಳಕ್ಕೆ ಹೋದರೆ ಒಂದು ಹತ್ತು ಜನದ ಮೇಲೆ ಹೊಟ್ಟೆ ಮೇಲೆ ಕಲ್ಲು ಹೊಡೆದ ಆಗ್ತದೆ, ನಮಗೆ ಬೇಕಾಗಿಲ್ಲ. ಕೆಲವು ಜನ ಪೂಜೆ ಮಾಡಿದ ತಕ್ಷಣ ಹೊಂಟೋಗ್ತವೆ,
ಹೋಗಿದ್ದಾವೆ, ಹ್ಞೂ
ಅವು ಪುಕ್ಳು ಹೋಗಿದ್ದಾವೆ. ಒಂದು ಕಡೆ ಪೂಜೆ ಮಾಡಿಸೋ ಸಮಯ ಹೊಂಟೋಗಿದೆ ಅಂತ.
ಹ್ಞೂ
ಯಾಕೆ ಅಂದರೆ ಅವು ಇನ್ನೇನು ಮಾಡ್ಬಿಡ್ತಾನೋ ಅನ್ನೋ ಭಯಕ್ಕೋಸ್ಕರ ಪಟ್ಟದ ಓಡೋಗ್ಬಿಡ್ತವೆ.
ಹ್ಞೂ
ಆದರೆ ಕೆಲವು ಸ್ಟ್ರಾಂಗ್ ಆಗಿರ್ತವು, ಅವು ಹಠ ಸಾಧಿಸ್ತವೆ, ಹೋಗಲ್ಲ.
ಅಂದರೆ ಅವರ ಅವುಗಳಲ್ಲಿ ಏನೋ ಒಂದು ವಿಶೇಷ
ಆ ಯಮ್ಮನಿಗೆ ನೋಡಿ, ಒಂಟಿ ಮನಗಬೇಕು, ಕೋಪ ಜಾಸ್ತಿ, ಬೆಳಗ್ಗೆ ಎದ್ದೆಲ್ಲ ಚೆನ್ನಾಗಿರ್ತಾರೆ, ಯಜಮಾನ್ರು ಬಂದಮೇಲೆ ಟ್ರೀಟ್ಮೆಂಟ್ ಕೊಡ್ತಾರೆ, ಏನು ಕೊಡ್ಬೇಕು ಕೊಡ್ತಾರೆ, ಆರಾಮಾಗಿ ಹೋಗಿ ಮನಗ್ಬಿಡ್ತಾರೆ.
ಹ್ಞೂ ಹ್ಞೂ
ಈ ಥರ ಕ್ಯಾರೆಕ್ಟರ್. ಇದಲ್ಲದೆ ತಾಯಿ ಮನೆಗೂ ಹೋಗಿ ಫಾಲೋ ಮಾಡ್ತಾಯಿತ್ತು.
ಅದೇ ಹಂಗೆ
ಈ ಅಮ್ಮ ಯಾರ ಕೈಲಿ ಮಾಡಿಸ್ತಾಳೆ?
ಓಕೆ ಓಕೆ ಹಾಂ, ಇವರು ಬ್ಯಾಕ್ಗ್ರೌಂಡ್
ಮಗಳ ಮೇಲೆ ಪ್ರೀತಿ ತಾಯಿಗೆ, ನೋಡಿ ನಮ್ಮ ಮಗಳಿಗೆ ಈ ಥರ ಈ ಥರ ಈ ಥರ ಈ ಥರ ಅಂತ ಅಂದ್ಬಿಟ್ಟು ಕೊನೆಗೆ ಇವರೇ ನೋಡಮ್ಮ ಇವರು ತುಂಬ ಒಳ್ಳೇದು ಮಾಡ್ತಾರೆ, ಒಂದು ಸರಿ ಟ್ರೈ ಮಾಡು, ಏನೋ ಒಳ್ಳೇದಾಗಲಿ ನಿನಗೆ ಅಂತ ಅಂದ್ಬಿಟ್ಟು ಮಗಳಿಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಹಿಂಗೆ ಹಿಂಗೆ ಅಂತಂದರು. ಸರಿ ಆಯಿತು ಮಾತಾಡಿದ್ರು, ಅಟೆಂಡ್ ಮಾಡ್ತೀನಮ್ಮ ಅಂದೆ.
ಹ್ಞೂ
ಅಟೆಂಡ್ ಮಾಡಿದ ಟೂ ಡೇಸ್ಗೆ ಅಮ್ಮ ಫುಲ್ ರೆಡಿ ಆಗಿಬಿಟ್ರು.
ಎರಡೇ ದಿನಕ್ಕೆ ಹ್ಞೂ
ರೆಡಿ ಆಗಿಬಿಟ್ರು. ಫುಲ್ ರೆಡಿ ಆದಮೇಲೆ ಅವ್ರ ತಾಯಿಗೆ ಹೇಳಿದ್ರು.
ಹ್ಞೂ
ಅರ್ಥ ಆಯ್ತು. ಇಲ್ಲಿ ನಾನು ತೆಗೆದ ಮೇಲೆ ಇವ್ರು ಕರ್ಕೊಂಡು ಬಂದು ಬಿಟ್ಟಂಥದ್ದೆಲ್ಲ ತಾಯಿ ಮನೇಲಿದ್ದಾವೆ.
ಹ್ಞೂ
ಅಲ್ಲಿ ಒಂದು ಮೂರು ಆತ್ಮಗಳು
ಅಂದರೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಯಿತಾ?
ಶಿಫ್ಟು.
ಓಕೆ.
ಕೊನೆಗೆ ಏನು ಮಾಡಿದ್ರು, ಅವ್ರ ತಾಯಿ ಯಾಕೋ ನನಗೆ ನನ್ನ ಮಗಳಿಗೆ ಹೇಳ್ದಾಗಿಂದ ನನಗೆ ಹಿಂಸೆ ಜಾಸ್ತಿ ಆಗ್ತಾಯಿದೆ, ನಮ್ಮ ಯಜಮಾನ್ರಿಗೆ ಹಿಂಸೆ ಜಾಸ್ತಿ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಕೊನೆಗೆ ಅವ್ರ ತಾಯಿ ಲೈನಿಗೆ ಬಂದರು. ಅವ್ರ ತಾಯಿದ ಗಂಡ ಹೆಂಡ್ತಿದ್ದು ಇಬ್ಬರದ್ದು ತೆಗೆದು ಮಗಂದು, ಅವನು ಒಳ್ಳೆ ತುಂಬ ಒಳ್ಳೆ ಹುಡುಗ, ಸಾಫ್ಟ್ವೇರ್ ಇಂಜಿನಿಯರು, ರೂಮ್ ಬಿಟ್ಟು ಈಚೆಗೆ ಬರೋಲ್ಲ, ಬಾಯಿಗೆ ಬಂದಂಗೆ ಬೈತಾನೆ, ಕೆಟ್ಟ ಕೆಟ್ಟ ಬೊಗಳ ಬೈತಾನೆ.
ಹ್ಞೂ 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 ಹ್ಞೂ
ಮದುವೆ ಇನ್ನೂ ಆಗಿಲ್ಲ.
ಓಕೆ.
ಕೊನೆಗೆ ನೋಡಿ ನನ್ನ ಮಗಂದು ನಮ್ಮ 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 ಯಜಮಾನ್ರದ್ದು ನಮ್ಮದು ಗುರೂಜಿ ನೀವು ಯಾವ ಡೇಟ್ ಕೊಡ್ತೀರ ಕಾಯ್ತೀವಿ ಅಂದರು.
ಹ್ಞೂ
ಪಟ್ ಅವ್ರ ಮಗಂದು ಅಟೆಂಡ್ ಮಾಡಿಕೊಟ್ಟೆ ಸರ್.
ಹ್ಞೂ
ಬೆಳಗ್ಗೆ ಐದೂವರೆ ಗಂಟೆಗೆ ಎದ್ದೋಗಿ ಹಾಲು ಎತ್ಕೊಂಬಂದು ಅವನೇ ಕಾಪಿ ಮಾಡಿಕೊಟ್ಟನಂತೆ.
ಅಂದರೆ ಅಷ್ಟು ಚೇಂಜಸ್ ಒಂದು ದಿವಸದಲ್ಲಿ
ಚೇಂಜಸ್ಸು. ಆಮೇಲೆ ನಗ್ನಗ್ತಾ ಮಾತಾಡೋದು ಶುರು ಮಾಡಿದಂತೆ. ಮೊದಲು ರೂಮಲ್ಲೇ ಕೂತ್ಕೊಂಡಿದ್ದಂತೆ, ಈಚೆಗೆ ಬಂದಂತೆ.
ಹ್ಞೂ
ಆಮೇಲೆ ಸ್ವಲ್ಪ ತಂದೆ ತಾಯಿ ತಾವು ಪ್ರೀತಿಯಿಂದ ಮಾತಾಡೋದು ಶುರು ಮಾಡಿದಂತೆ. ಈ ಅಮ್ಮನಿಗೆ ಹಿಂಸೆ ಜಾಸ್ತಿ ಆಗ್ತಾಯಿದೆ.
ಓಕೆ, ಅಲ್ಲೆಲ್ಲ ಫ್ರೀ ಆಗ್ತಾ ಇದ್ದಂಗೆ.
ಯಾಕಂದರೆ ಎಲ್ಲದಕ್ಕೂ ಮೈನ್ ಕಿಲ್ಲರ್ ಈ ಅಮ್ಮನೇ.
<laughs> ಹಾಂ, ಓಕೆ.
ನನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಈ ಅಮ್ಮನೇ.
ಹ್ಞೂ
ಸೊ ಅವಾಗ ಏನು ಮಾಡಿದ್ರು, ಇವ್ರಿಗೆ ಹೇಳಿದ್ರು, ಇವರಿಬ್ಬರಿಗೂ ರೆಡಿ ಮಾಡಿ, ಇವ್ರಿಗಿಂತ ಇವ್ರ ಯಜಮಾನರು ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿಬಿಟ್ರು.
ಹ್ಞೂ
ಅವ್ರಿಗೆ ಅರವತ್ತೈದು ವರ್ಷ, ಎಲ್ಲ ಒಂದು ಕಡೆ ಜಾಬ್ ಮಾಡ್ತಾವ್ರು ಇನ್ನು.
ಹ್ಞೂ ಹ್ಞೂ
ಅವ್ರು ಫುಲ್ ಖುಷಿ, ಮುಖ ಚೇಂಜ್ ಆಗ್ಬಿಡ್ತು. ಗುರುಗಳೇ ನಮ್ಮ ಯಜಮಾನ್ರೇನು ಅವ್ರಿಗೆ ಮೊದಲನೇ ಫೋಟೋಗೂ ಈ ಫೋಟೋಗೂ ವ್ಯತ್ಯಾಸ ನೋಡಿದ್ರಿ ಪೂರ್ತಿ ಅಜಗಜಾಂತರ ವ್ಯತ್ಯಾಸ ಅಂತ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮಾತುಕತೆ ಅದೆಲ್ಲ ಸ್ಟ್ರಿಪ್ನೆಸ್ ಬಂದ್ಬಿಡ್ತು.
ಹ್ಞೂ
ನನಗೂ ಫ್ರೀ ಆಗಿದೆ ಕಂಪ್ಲೀಟು.
ಹ್ಞೂ ಅಂದರೆ ಮನೆಯಲ್ಲಿ ಎಲ್ಲ ಚೇಂಜಸ್ ಆಯಿತು.
ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ, ಯಾವ ಹೋಗೋದಕ್ಕೆ ಇಷ್ಟಪಡಲ್ಲ, ಯಾರು ಹೋಗೋದಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ನಿಮ್ಗೆ ಯಾರು ನಮ್ಮ ನಮ್ಮ ರಸ್ತೆ ತೋರಿಸ್ತಾರೆ, ಫಸ್ಟ್ ಅವ್ರಿಗೆ ಅಟ್ಯಾಕ್ ಮಾಡ್ತಾರೆ.
ಹ್ಞೂ ಹೆಲ್ಪ್ ಮಾಡೋರನ್ನೇ ಹಿಡೀತಾರೆ.
ಮುಲ್ಲಾಜಿಲ್ಲದೆ
ಹೆಲ್ಪ್ ಮಾಡೋದು ತಪ್ಪು ಪದ್ಧತಿ.
ನನಗೆ ಎಷ್ಟೋ ಸುಮಾರು ಜನ ಹೇಳಿದ್ದಾರೆ, ಸರ್ ಅವ್ರಿಗೆ ಹೇಳಿ ನಿಮ್ಮ ಫೋಟೋ ಕಳಿಸೋಗಿಂದ ಯಾಕೋ ನನ್ನ ಮನೇಲಿ ಒಂಥರ ಆಗ್ತಾಯಿದೆ ಸರ್.
ಹಾಂ, ಓಕೆ.
ನಾವು ಹೇಳಿದ್ರೆ ನಮಗಿನ್ನ ಬೇರೆಯವ್ರು ಕಳ್ಸೋದಿಲ್ಲ ಅಂತ ನಾವು ಹೇಳೋಕೆ.
ಹ್ಞೂ ಓಕೆ ಓಕೆ. ಹಾಂ.
ಯಾಕಂದರೆ ಆವಾಗ ಯಾವುದಕ್ಕೂ ನಿಮ್ಮ ಫೋಟೋ ಕಳಿಸಿ ನೋಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ
ಏನಕ್ಕೆ ಅಂದರೆ ನಾವು ಇನ್ನೊಬ್ರಿಗೆ ಹೇಳಿಸಿದಾಗ ಇವ್ರು ಯಾವತ್ತಾದರೂ ಒಂದು ದಿವಸ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಏನು ಮಾಡ್ತೇವೆ, ಅವ್ರ ಬಾಳಿಲಿರೋದಕ್ಕೆ ಭಯ ಸ್ಟಾರ್ಟ್ ಆಗುತ್ತೆ, ವೈಬ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅಂದರೆ ಒಂದು ಫ್ಯಾಮಿಲಿನ ಎಷ್ಟು ನಿಯಂತ್ರಿಸ್ತಿರ್ತದೆ, ಅದೇ ಆ ಹೆಣ್ಮಗಳು ಏಳು ವರ್ಷ ಎಷ್ಟು ಕಷ್ಟ ಅನುಭವಿಸಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಗಂಡಂತ ಚೆನ್ನಾಗಿರ್ತಾಳೆ,
ಹ್ಞೂ
ಗಂಡ ಹೊರಗಡೆ ಹೋದರೆ, ಡ್ಯೂಟಿಗೆ ಹೋದರೆ ಇವರು ವಿಚಿತ್ರ ವರ್ತನೆಗಳು ಬೇರೆ ಬೇರೆ ಥರ ಇರ್ತದೆ.
ಹ್ಞೂ ಹ್ಞೂ ಅಂದರೆ ಇಲ್ಲಿ ಯಾರೋ ಒಬ್ರು ಇದ್ದಾಗ ಬೈದಲ್ಲೋ ಇಲ್ಲ ಅವ್ರು ಇದ್ದಾರೆ ಅಂತನೋ ಸೈಲೆಂಟಾಗಿ ಇದ್ಬಿಡ್ತಾರೆ.
ಹೌದು,
ಹೋದ್ಮೇಲೆ ಇದು ಕಂಪ್ಲೀಟ್ ಫ್ರೀಡಮ್ ಇರುತ್ತೆ, ಇಲ್ಲಿ ಹಾರಾಟ ಇರುತ್ತೆ.
ಕಂಪ್ಲೀಟ್ ಚೇಂಜ್, ಆಟೋಮೆಟಿಕ್ ಚೇಂಜು, ಆಟೋಮೆಟಿಕ್ ಚೇಂಜು.
ಹಾಂ ಹ್ಞೂ
ಆದರೆ ಅವರ ಪ್ರಕಾರ ಅವರ ಮನೆ ಒಳಗಡೆನೆ ಒಂದು ಗೆಜ್ಜೆ ಸೌಂಡ್ ಕೂಡ ಆಗ್ತಾಯಿದೆ.
ಹ್ಞೂ ಇದು ಯಾರು ಸರ್ ಗೆಜ್ಜೆ ಸೌಂಡು?
ಗೆಜ್ಜೆ ಸೌಂಡು ಮಗಳ ಮಗಳ ಮನೇಲಿ
ಅದೇ ಇದು ಹಾಂ, ಏನು ಸರ್ ಇದು ಗೆಜ್ಜೆ ಸೌಂಡು?
ಗೆಜ್ಜೆ. ಅವಳ ಬೆಡ್ರೂಮಲ್ಲಿ ಆ ಹುಡುಗಿ ಒಬ್ಬಳೇ ಮಲಗ್ತಾ ಇರಲಿಲ್ಲ.
ಹ್ಞೂ
ಆ ಬೆಡ್ರೂಮಲ್ಲಿ ಒಂದು ಹೆಣ್ಣು
ಹ್ಞೂ
ಇಡೀ ರಾತ್ರಿ ಮನೆಯೆಲ್ಲ ಓಡಾಡೋಳು.
ಹ್ಞೂ
ಅವಳಿಗೆ ಸಂಬಂಧಪಟ್ಟಿದ್ದು ಗೆಜ್ಜೆ ಸೌಂಡು. ಇವಳು ಬೆಳಗ್ಗೆ ಹೊತ್ತು ಒಬ್ಬಳೇ ಇರಬೇಕಾದ್ರೆ ಓಡಾಡ್ತಿದ್ರೆ ಪಕ್ಕದಲ್ಲೇ ಲೈಟಾಗಿ ಒಂದು ಗೆಜ್ಜೆ ಸೌಂಡ್ ಬರ್ತಾ ಇರೋದು, ನಡ್ಕೊಂಡು ಬರೋದು.
ಹ್ಞೂ ಅಂದರೆ ಯಾವುದೋ ಒಂದು ಹೆಣ್ಣು ಆತ್ಮ ಅಲ್ಲಿ ಸಂಚಾರ ಐತೆ.
ಆತ್ಮ ಅಂದರೆ ಎಷ್ಟು ಆತ್ಮಗಳು ಆ ಅಮ್ಮನಿಗೆ ಫಾಲೋ ಮಾಡ್ತಾಯಿತ್ತು, ಎಷ್ಟು ಆತ್ಮಗಳಿದ್ದಾಗ ಆ ಅಮ್ಮ ವಿಚಿತ್ರ ಘಟನೆಗಳನ್ನ ಅನುಭವಿಸಿದಾಳೆ, ಯಾರಿಗೂ ಹೇಳ್ಕೊಳಂಗಿಲ್ಲ.
ಹ್ಞೂ ಹ್ಞೂ
ಯಾವ್ಯಾವ ಸ್ವಾಮೀಜಿ ತಾವು ಹೋಗು, ಯಂತ್ರ ಕೊಟ್ಟವ್ರು ಕಟ್ಟೋಡು ಕಟ್ಟು ಕೇಳಿದಷ್ಟು ದುಡ್ಡು ಕೊಡು, ಅವ್ರ ತಾಯಿ ತಪ್ಪರು ಮಗಳು, ಮಗಳು ತಪ್ಪರು ತಾಯಿ.
ಹ್ಞೂ
ಈ ಇವತ್ತು ನೀವು ಸಿಕ್ಕಿದ್ದು ನಮ್ಮ ದೇವ್ರು ಸಿಕ್ದಂಗೆ ಸಿಕ್ಕಿದ್ರಿ, ಇನ್ನೂ ಎಷ್ಟು ಲಕ್ಷ ಕಳ್ಕೊತಿದ್ರು ಗೊತ್ತಿಲ್ಲ ನಾವು.
ಹ್ಞೂ
ಎಷ್ಟೋ ಒಂದು ಅರವತ್ತು ಪರ್ಸೆಂಟು ನಾವೆಲ್ಲ ಈಚೆಗೆ ಬಂದಿದ್ದೀವಿ.
ಹ್ಞೂ
ನಮಗೇನಂದರೆ ಇಂಥ ಕ್ರಿಟಿಕಲ್ ಕೇಸ್ಗಳನ್ನ ನಾವು ಅಟೆಂಡ್ ಮಾಡ್ತಿರೋದು ನಾವು ಕಲ್ತಿದ್ದಕ್ಕೂ ಸಾರ್ಥಕ. ನಮಗೆ ಎಷ್ಟೇ ತೊಂದರೆ ಇರಲಿ, ನಾನು ಬದುಕಿರೋವರೆಗೂ ಈ ಕೆಲಸ ಬಿಡಲ್ಲ.
ಹ್ಞೂ
ಬೇರೆಯವರಾಗಿದ್ದರೆ ಸತ್ಯವಾಗ್ಲಿ ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ ಅಂತ ಬಿಟ್ಬಿಡೋರು ಸರ್.
ಹ್ಞೂ
ಅಂದರೆ ನಾವು ಸುಮ್ಮನೆ ಒಂದು ಪೂಜೆ, ಒಂದು ಪುನಸ್ಕಾರ, ಮತ್ತೊಂದು ಮಗದೊಂದು ಮಾಡೋದ್ರಿಂದ ಏನಾಗುತ್ತೆ, ಅದು ಎಫೆಕ್ಟು ಕಮ್ಮಿ ಇರ್ತದೆ, ಅವ್ರಿಗೇನು ತೊಂದರೆ ಆಗಲ್ಲ.
ಹ್ಞೂ
ನಾನು ನಿಮ್ಮ ತಾಯಿ ಥರ ರೆಡಿ ಮಾಡಿಕೊಟ್ರೆ ನಮಗೆ ನಿಮಗೇನು ತೊಂದರೆ, ನನಗೇನು ತೊಂದರೆ ಆಗಲ್ಲ.
ಹೌದು
ನಾನು ನಿಮ್ಮನ್ನೇನು ಟಚ್ ಮಾಡಲಿಲ್ವಲ್ಲ, ಏನೋ ಮಾಡಿಕೊಟ್ಟವ್ನು ಕಟ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಆಗ್ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ
ಒಂದು ಪೂಜೆ ಮಾಡಿದ್ರೆ ಹೋಮಗಳು ಚಂಡಿಕಾ ಹೋಮದಿಂದ ಮಾಡಿಸ್ಬಿಟ್ಟವ್ರು ಮನೇಲಿ,
ಹ್ಞೂ ಏನೂ ಉಪಯೋಗ ಆಗಿಲ್ಲ.
ಉಪಯೋಗ ಆಗಿಲ್ಲ ಸರ್. ಯಾಕಂದ್ರೆ ನಾವು ಹೇಳಿದಾಗ ಆ ಕೆಲಸ ಮಾಡೋರಿಗೆ ಏನೋ ಒಂಥರ ಅವಮಾನ ಮಾಡ್ದಂಗೆ ಆಗ್ತಿದೆ. ನಾವು ಹೇಳೋಕ್ಕೆ ಹೋಗಲ್ಲ, ಅದೆಲ್ಲ ಶಕ್ತಿ ಇದೆ.
ಹ್ಞೂ
ಚಂಡಿಕಾ ಹೋಮ, ಆಮೇಲೆ ಸುದರ್ಶನ ಹೋಮ, ಇವೆಲ್ಲ ಒಂದು ಪವರ್ ಇದೆ.
ಬಟ್ ನೆಗೆಟಿವ್ ಎಲ್ಲ ರಿಮೂವ್ ಆದಮೇಲೆ ಮಾಡಬೇಕು.
ಹ್ಞೂ, ನೆಗೆಟಿವ್ ಎಲ್ಲ ರಿಮೂವ್ ಆದಾಗ ನೀವು ಮಾಡಿಸಿದ್ರೆ ನಿಮ್ಮನ್ನು ಯಾರಿಗೂ ಮುಟ್ಟಕ್ಕಾಗಲ್ಲ ಸರ್.
ಇದು ಅವಿದ್ದಾಗ ಮಾಡಿದಾಗ ಒಳ್ಳೆಯದು. ಅವಿದ್ದಾಗ ಮಾಡಿದ್ರೆ ಇದು ಎಫೆಕ್ಟ್ ಆಗಲ್ಲ. ಹ್ಞೂ ಹ್ಞೂ
ಸುದರ್ಶನ ಹೋಮ ಇದೆಯಲ್ಲ ಸರ್, ನೆಗೆಟಿವ್ ಎಲ್ಲ ಹೋದ್ಮೇಲೆ ಒಂದು ಸರಿ ಮನೇಲಿ ಮಾಡಿದ್ರೆ ನಿಮ್ಗೆ ಎಷ್ಟೋ ವರ್ಷ ಅದರ ಶಕ್ತಿ ನಿಮ್ಮನ್ನು ಕಾಪಾಡ್ತಾ ಇರ್ತದೆ.
ಹ್ಞೂ
ಈ ಸುದರ್ಶನ ಚಕ್ರ ಯಾವ ರೀತಿ ಸೇಫ್ ಮಾಡ್ತದಲ್ಲ, ಅದೇ ರೀತಿ ಅದು ಮನೆ ತುಂಬ ನಿಮ್ಮ ಹೆಂಡತಿ ಮಕ್ಕಳು ಎಲ್ಲರಿಗೂ ಸೇಫ್.
ಹ್ಞೂ ಹ್ಞೂ
ನಿಮ್ಮ ಮೇಲೆ ಯಾವುದೇ ಕೆಟ್ಟ ಪರಿಣಾಮಗಳು ಹತ್ರ ಬರಲ್ಲ.
ಸೊ ರಕ್ಷಣೆ.
ಸೊ ಈಗ ನೀವು ಒಂದು ಗೆಜ್ಜೆ ಒಂದು ಆತ್ಮ ಒಂದು ರೂಮಲ್ಲಿ ಓಡಾಡಿದ ಸೌಂಡ್ ಬರ್ತಾ ಇತ್ತು ಅಂದರೆ, ಈಗ ನಮಗೊಂದು ಜನರಲ್ ಪ್ರಶ್ನೆ, ಕೆಲವ್ರಿಗೆ ಇದರಲ್ಲಿ ನಮ್ಮ ವೀಕ್ಷಕರಿಗೂ ಇರುತ್ತೆ ಈ ಪ್ರಶ್ನೆ.
ಹೌದು, ಹಾಂ ಹೇಳಿ.
ಕೆಲವೊಂದು ಸರಿ ದೇವರುಗಳು ದೈವಗಳು ಓಡಾಡಬೇಕಾದ್ರೆ ಆ ಸೌಂಡ್ ಸಂಚಾರ gejje shabda ಬರುತ್ತೆ ಅಂತ ಹೇಳ್ತಾರೆ. ಈಗ ಆತ್ಮ ಬಂದು ಒಂದು ಗಾಳಿಯಲ್ಲಿ ಓಡಾಡ್ತಾ ಇದೆ, ಏನೋ ಒಂದು ಸೌಂಡು, ಗಾಳಿ ನೆರಳು ಏನೋ ಬಂತು ಅಂದಾಗ ಅದು ಬೇರೆ. ಈ gejje shabda ಅಂದರೆ ಆತ್ಮ ಗೆಜ್ಜೆ ಹಾಕ್ಕೊಂಡಿರಲ್ಲ, ಹೆಂಗಿದು ಶಬ್ದ ಬರುತ್ತೆ ಅನ್ನೋದಕ್ಕೊಂದು ಪ್ರಶ್ನೆ ಬರುತ್ತೆ.
ನೀವು ನೀವಿಷ್ಟು ಕೇಸ್ಗಳನ್ನ ನೀವು ನೋಡಿರ್ಬೇಕಾದ್ರೆ ನೀವು ಈ ಪ್ರಶ್ನೆ ಕೇಳಂಗೆ ಇಲ್ಲ. ಯಾಕೆ ಅಂತಂದರೆ ಸರ್, ನಾನು ಬದುಕಿದಾಗ ನಾನು ಗೆಜ್ಜೆ ಹಾಕಿದ್ದೆ ಸರ್, ಸತ್ತೋದ್ಮೇಲೆ ಹೆಂಗೆ ಹಾಕ್ಕೊಳಕ್ಕಾಯ್ತದ?
ಹ್ಞೂ ಆಗಲ್ಲ.
ಬದುಕಿದಾಗ ನಾನು ಗೆಜ್ಜೆ ಹಾಕ್ಕೊಂಡು ಓಡಾಡಿದ್ದೆ.
ಹ್ಞೂ
ಇದಕ್ಕೆ ಮುಂಚೆ ಒಂದು ಹೈದರಾಬಾದ್ ಕೇಸು ನಿಮ್ಗೆ ಕೊಟ್ಟಿದ್ದೀನಿ.
ಹ್ಞೂ
ಮನೆ ಒಳಗಡೆ ಅವರ ಸೊಸೆನೇ ಇಲ್ಲಿ ಸೌಂಡ್ ಬರುತ್ತೆ, ಇಲ್ಲಿ ಗೆಜ್ಜೆ ಸೌಂಡ್ ಬರುತ್ತೆ, ಇಲ್ಲಿಂದ ಹೋಯ್ತಿದೆ, ಆ ರೂಮಲ್ಲಿ ಆಫ್ ಆಗ್ತಿದೆ.
ಆ ಸೌಂಡು ಬಂದಿದೆ. ಅಲ್ಲ, ಇದು ಯಾವ ಥರ ಇದು ಅಂದರೆ ಒಬ್ಬ ಸತ್ತ ಮೇಲೂ ಆ ಒಂದು ಮೆಂಟಲಿಟಿ ಏನಿರುತ್ತೆ ಅದನ್ನು ಅಲ್ಲಿ ಕ್ರಿಯೇಟ್ ಮಾಡ್ತವೆ.
ನಾನು ಮಾಡಿ ತೋರಿಸಿ ಆ ಮೆಂಟಲ್ ಅವ್ರ ಮನಸ್ಥಿತಿ. ಸರ್, ನಾನು ಇಸ್ಪೀಟ್ ಆಡೋನು ಸರ್, ನಾನು ಸತ್ತೋದ್ರೂ ಇಸ್ಪೀಟ್ ಆಡಬೇಕಂತ ಚಟ.
ಹಾಂ. ಹ್ಞೂ
ನಿಮ್ಮ ಮೇಲೆ ಬರ್ತೀನಿ, ಏ ಅರವಿಂದ್ ಪರವಾಗಿಲ್ಲಪ್ಪ, ಒಳ್ಳೆ ಕಾಸು ಸಂಪಾದನೆ ಮಾಡ್ತಾರೆ, ನೀವು ಕರ್ಕೊಂಡೋಗಿ ಟೈಮ್ ಪಾಸ್ ಕೂತ್ಕೊಳ್ಳೋಣ ಬನ್ನಿ ಸರ್ ಅಂತ ಎಲ್ಲೋ ಒಂದು ಇಬ್ಬರು ಮೂರು ಫ್ರೆಂಡ್ಗಳು ಇಟ್ಕೊಂಡು ಕೂತ್ಕೋತೀರ.
ಹ್ಞೂ ಹ್ಞೂ
ನೋಡಿದ್ರೆ ಅದು ಬತ್ತಾ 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 ಏನೇ ಇದ್ರೂ ಕೂಡ ಮಾರ್ಬಿಟ್ಟಾದ್ರೂ
ಸ್ಪೀಟ್ ಆಡಬೇಕು.
ಆಡಬೇಕು.
ಹ್ಞೂ
ಏ ಅರವಿಂದ್ ಇಷ್ಟು ಒಳ್ಳೆಯವರು, ಇಷ್ಟು ಸಂಪಾದನೆ ಮಾಡ್ತಾರೆ, ಯಾಕೆ ಹಿಂಗಾಗ್ಬಿಟ್ರು
ಹ್ಞೂ ಸಡನ್ ಚೇಂಜ್ ಆದಾಗ ಇಲ್ಲಿ ಯಾವುದೋ ಒಂದು ಆತ್ಮ ಬಂದು ಕರ್ಕೊಂಡು ಹೋಗ್ತಾ ಐತೆ ಅಂತ ನಾವು ಕ್ಲಾರಿಟಿ ತಗೋಬೇಕು.
ಸರ್? ಪ್ರತಿಯೊಂದು ಇಷ್ಟೇ ಸರ್. ನಾನು ಭಾಳಷ್ಟು ಜನಕ್ಕೆ ಉದಾಹರಣೆ ಕೊಟ್ಟು ಹೆಸರು ಹೇಳ್ಬಿಟ್ರೆ ಬೆಚ್ಚ ಬಿದ್ದು ಬಿಡ್ತೀರ.
ಹ್ಞೂ
ಭಾಳಷ್ಟು ಜನಕ್ಕೆ ಬದಲಾವಣೆ ಮಾಡಿ ಅವ್ರನ್ನ ಯಾವ್ಯಾವ ಸ್ಥಿತಿಲಿ ಕುಂಡ್ರಿಸಿದೆ ಅಂದರೆ ಇವತ್ತು ಹೇಳ್ಕೊಳಕ್ಕೂ ಬೇಜಾರಾಗ್ತಿದೆ.
ಹ್ಞೂ ಹ್ಞೂ
ಇದನ್ನೆಲ್ಲ ಕ್ರಾ ಕ್ರಾಸ್ ಮಾಡಿ ಹೆಂಗೆ ಯಾವ ಥರ ಏನು ಅಂತ ಕೇಳಂಗಿಲ್ಲ.
ಹ್ಞೂ
ನಾವು ಅಂಥವ್ರ ಹೆಸರೆಲ್ಲ ಹೇಳೋಕ್ಕಾಗಲ್ಲ. ಎದುರುಗಡೆ ಬಂದು ಕೂತ್ಕೊಂಡಾಗ ನಾವು ಏನು ಬೇಕಾದ್ರೂ ಮಾತಾಡ್ಬೋದು.
ಹ್ಞೂ
ಎದುರುಗಡೆ ಬಂದು ಕೂತ್ಕೊಂಡು ನಾವು ಈ ಥರ ಮಾತಾಡ, ಆದರೆ
ಬಟ್ ಅವು ಈ ಥರ ಮೆಂಟಲಿ ನಮ್ಮ ನಮ್ಮ ಮೆನ್ ಮೈಂಡನ್ನು ಅವು ಕಂಟ್ರೋಲ್ ಮಾಡ್ತವೆ.
ನಮ್ಮ ಮೈಂಡನ್ನು ಕಂಪ್ಲೀಟ್ ಕಂಟ್ರೋಲ್ ಮಾಡಿ ಸರ್. ಕಂಟ್ರೋಲ್ ಅಂದರೆ ಹೆಂಗೆ?
ಹ್ಞೂ
ಈಗ ಯಾರೋ ಮೈ ಮೇಲೆ ದೆವ್ವ ಬಂತು, ಅರ್ಥ ಆಯ್ತಾ?
ಹ್ಞೂ
ಐದು ಜನ ಹಿಡ್ಕೋತಾರೆ, ಅಷ್ಟು ಶಕ್ತಿ ಇತ್ತ ಅವ್ರು ಇರೋದು ಮಾತ್ರ ಸಣ್ಣಗಿರ್ತಾರೆ, ಏನು ನಿಗರ್ತಾರೆ, ಅರ್ಥ ಆಯ್ತಾ?
ಹೌದು, ತಳ್ತಾರೆ ತಳ್ತಾರೆ. ಹೌದು.
ಅಕಸ್ಮಾತ್ ಅದು ಮೈನಿಂದ ಇಳಿದು ಬಿಡ್ತು ಅಂದ್ಕೊಳ್ಳಿ, ಇವರೇನು ನೀರು ಅಪಾರ ಹೊಡೆದಾಗ ಇಳಿದು ಬಿಡ್ತು ಅಂದ್ಕೊಳ್ಳಿ, ಸುಸ್ತಾಗಿ ಬಿದ್ದೋಗ್ಬಿಡ್ತಾರೆ, ಎದ್ದು ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ.
ಹ್ಞೂ
ಅದಕ್ಕೆ ಮುಂಚೆ ಹೆಂಗೆ ಐದು ಜನ ಹಿಡಿದು ಹಿಡಿಯೋಕ್ಕಾಗ್ತಿರ್ಲಿಲ್ಲ?
ಸತ್ತೋಗ್ತಾರೆ. ಏನೋ ಒಂದು ಎನರ್ಜಿಯಲ್ಲಿ ಇತ್ತು ಅಂತ ಅವಾಗ ನಾವು ತಿಳ್ಕೋಬೇಕು.
ಮೈಂಡ್ ಕ್ವಾಲಿಟಿ, ಮೈಂಡಲ್ಲಿ ಬಂದು ಅಷ್ಟು ಶಕ್ತಿ ತೋರಿಸ್ತದೆ ಅದು.
ಹ್ಞೂ ಹ್ಞೂ
ಒಂದು ರೀತಿ ಆದರೆ ಯಾರ್ಯಾರು ಏನೇನು ಆಗಿ ಸತ್ತಿರ್ತಾರೆ ಅವ್ರವ್ರ ಕ್ಯಾಲೆ ಕ್ಯಾರೆಕ್ಟರ್ಗಳು ಡೆವಲಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಇವಳು ಒಬ್ಬಳೇ ಇದ್ದಿದ್ದರಿಂದ ಮನೇಲಿ ಆ ಗೆಜ್ಜೆನಾದ ಸೌಂಡ್ ಹಿಂದೆ ಯಾರೋ ಬಂದಂಗೆ ಹೋದಂಗೆ ಈ ಥರ ಮನೆಗಳಲ್ಲಿ ಭಾಳಷ್ಟು ಜನ ಅನುಭವಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಕೇಸ್ಗಳು ನನ್ನ ಎಪಿಸೋಡಲ್ಲೇ ಮಾಡಿದ್ದೀನಿ ನಾನು.
ಹೌದು.
ಒಬ್ಬ ಒಂಟಿ ಮನೆ ಒಳಗಡೆ ನೋಡಿ, ಅವರಿಗೆ ಕೆಲವು ಟೈಮ್ ಒಬ್ಬರೇ ಇರೋಕ್ಕೆ ಭಯ ಆಗ್ತಿದೆ, ಟಿ ವಿ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಇಲ್ಲ ಪಕ್ಕದ ಮನೆಗೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ.
ಹ್ಞೂ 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 ಹೌದು.
ಈ ಥರ ಎಲ್ಲ ಅನುಭವಿಸ್ತಾ ಇರ್ತಾರೆ. ಅರೆ ನಾವು ಸಿಗಲ್ಲ, ಮನೇಲಿ ಗಂಡಸರುಗಳು ನಂಬಲ್ಲ
ಹ್ಞೂ ಹ್ಞೂ
ನಂಬಲ್ಲ ಅನುಭವಿಸ್ತಾ ಇರ್ತಾರೆ.
ನಂಬೋದಿಲ್ಲ,
ಅಂದರೆ ಇವರು ಯಾವಾಗ ನನ್ನಿಂದ ಫಿಫ್ಟಿ ಪರ್ಸೆಂಟ್ ಬಿಡುಗಡೆ ಆಯಿತು, ಈ ಥರ ಮನೇಲಿರ್ಬೋದು, ಮನೇಲಿ ಪಕ್ಕ ಆ ಗೆಜ್ಜೆ ಸೌಂಡ್ದು ಇವ್ರು ಬೆಡ್ರೂಮಲ್ಲಿ ತಗಲಾಕೋತು.
ಹ್ಞೂ ಹ್ಞೂ
ತೆಗೆದ್ಮೇಲೆ ಇವತ್ತು ರಾತ್ರಿ ಬತ್ತೇನಮ್ಮ ಅಂತಂದು, ಇಲ್ಲ ನಿನ್ನೆಯಿಂದ ಸೌಂಡೇ ಇಲ್ಲ ಸರ್ ತೆಗೆದ್ಮೇಲೆ
ಹ್ಞೂ ಅಂದರೆ ಅದು ಅಲ್ಲಿ ಓಡಾಡ್ತಾ ಇದ್ದಿದ್ದು ಲಾಕ್ ಆಯಿತು, ಅದು ಆಚೆ ಹೋಯಿತು.
ಓಡಾಡ್ತಾ ಇದ್ದ ಜೊತೆ ಅವ್ರ ಮನಸ್ಥಿತಿ ಸರ್, ದೊಡ್ಡ ಬಂಗ್ಲೆಗಳು ಕಟ್ಕೊಂಡು ಒಬ್ಬರು ಇಬ್ಬರು ಇರೋದು ತಪ್ಪು ಅನ್ನೋದಕ್ಕೆ ಈ ಸಾಕ್ಷಿ.
ದೊಡ್ಡ ಮನೆ ಡೇಂಜರ್ ಅಂತ.
ಐದು ಬೆಡ್ರೂಮ್ ಮನೆ, ಮೂರು ಬೆಡ್ರೂಮ್ ಮನೆ ನಾವು ನೋಡಿ ಕರೋಡ್ಪತಿ ಅಂತ ಕಟ್ಕೊಂಡ್ಬಿಡ್ತಾರೆ.
ಹ್ಞೂ
ಬಟ್ ಒಬ್ಬರು ಇಬ್ಬರು ಇರ್ತಾರೆ, ಒಬ್ಬರು ಇಬ್ಬರು ಇರ್ತಾರೆ.
ಹೌದು. ಹ್ಞೂ
ಆವಾಗೇನಾಗತ್ತೆ, ದೊಡ್ಡ ಬಂಗ್ಲೆ ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಬಂದು ಸೇರ್ಕೊಳ್ತವೆ.
ಹ್ಞೂ
ನೋಡಿ, ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿರೋರು ಭಾಳ ದಿವಸ ಮನೆ ಒಳಗಡೆ ಊರ್ಜಿತವಾಗಿ ಉಳಿಯೋದು ಕಷ್ಟ ಆಗುತ್ತೆ.
ಕಟ್ಟಗಂಟ ಚೆನ್ನಾಗಿರುತ್ತೆ, ಅಲ್ಲಿ ತುಂಬ ಸಂಸಾರ ಚೆನ್ನಾಗಿರಲ್ಲ.
ಅವ್ರ ಟೈಮ್ಗಳು ಬ್ಯಾಡ್ ಟೈಮ್ ಸ್ಟಾರ್ಟ್ ಆದರೆ ಅದನ್ನು ಮಾರಿಬಿಡ್ತಾರೆ
ಚಿಕ್ಕ ಮನೆಯಲ್ಲೇ ಸಂತೋಷವಾಗಿರ್ತಾರೆ.
ಸರ್. ಚಿಕ್ಕ ಮನೆ, single bedroom, double B H ಮನೆ, ಎಲ್ಲ ರೂಮ್ಗೂ ಎಲ್ಲರೂ ಓಡಾಡ್ತಾ ಇರ್ತೀರ.
ಹ್ಞೂ ಚಿಕ್ಕದಾಗಿರುತ್ತೆ. ಹೌದು.
ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಮನೆ ಕಟ್ಕೊಂಬಿಟ್ರೆ ಮೇಲ್ಗಡೆ ಹತ್ತಕ್ಕಾಗತ್ತೆ.
ಹ್ಞೂ
ಮೇಲ್ಗಡೆ ಹೋಗೋದೇ ವಾರಕ್ಕೊಂದ್ಸರಿ, ಕೆಳಗಡೆ ಇಳಿಯೋದೇ ವಾರಕ್ಕೊಂದ್ಸರಿ.
ಹ್ಞೂ ಹೌದು.
ಅವಾಗ ಏನಾಗ್ತವೆ, ಆತ್ಮಗಳ ಶೇಖರಣೆ ಆಗ್ತವೆ. ಆ ಮನೇಲಿ ಪೂಜೆ ಪುನಸ್ಕಾರಗಳು ಜಾಸ್ತಿ ಮಾಡಲ್ಲ.
ಖಾಲಿ ಇದ್ದಾಗ ಅಲ್ಲಿ ಸೇರ್ತವೆ. ಹ್ಞೂ
ಎಲ್ಲೋ ದೇವ್ರ ಮನೆ ಮಡಗಿರೋ ಜಾಗದಲ್ಲೇ ಒಂದೆರಡು ದೀಪ ಹಚ್ತಾರೆ, ಕಡ್ಡಿ ಹಚ್ತಾರೆ.
ಹೌದು.
ಅದು ಏನಕ್ಕೂ ಲೆಕ್ಕಕ್ಕಿರಲ್ಲ ಅವಕ್ಕೆ.
ಹ್ಞೂ
ಅಷ್ಟೆಲ್ಲ ಕಟ್ಟಿದಾಗ ನಾವು ಮನೆ ಒಳಗಡೆ ದಟ್ಟವಾಗಿ ಒಂದು ಎಂಟು ಜನ ಹತ್ತು ಜನ ಇದ್ದಾಗ ಎಲ್ಲ ಕಡೆ ಓಡಾಡ್ತಿದ್ರೆ ಆ ಸೌಂಡ್ಗೆ ಆತ್ಮಗಳು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಲೈಟು ಡಿಸೈನ್ ಈಗ ಶೋ ಮಾಡ್ತಾರೆ ನೋಡಿ ನೈಟಲ್ಲಿ, ಲೈಟು, ಸ್ಪಾಟ್ ಲೈಟ್ಗಳು ಇವೆಲ್ಲ ಬಿಟ್ಕೊಂಡು ಓಡಾಡೋದು ತಪ್ಪು.
ಹ್ಞೂ ಹೌದು ಹೌದು ಹೌದು. ಹ್ಞೂ ಅದೇ ಯಾಕೆ ಸರ್?
ಬ್ರೈಟ್ನೆಸ್ ಲೈಟ್ ಹಾಕಬೇಕು.
ದೊಡ್ಡದಾಗಿರಲಿ.
ಯಾವತ್ತೂ ನೀವು ಕತ್ಲಲ್ಲಿ ಹಾಕಿದ್ರೆ ಕತ್ಲು ಎಷ್ಟು ಮಡಗಿರ್ತೀರ ಮನೆಗೆ ಅಷ್ಟು ನಿಮಗೆ ಡೇಂಜರು.
ಹ್ಞೂ ಬೆಳಕಿರಲಿ ಮನೆಯಲ್ಲಿ.
ಆತ್ಮಗಳೇನು ಮಾಡ್ತವೆ, ಕತ್ಲಲ್ಲಿರ್ತವೆ, ಅಲ್ಲಿ ಶೇಖರಣೆ ಆಗ್ತವೆ.
ಹ್ಞೂ
ಅದಕ್ಕೆ ಹೇಳಿದೆ ನಾನು ಬ್ರೈಟ್ನೆಸ್, ಮನೆಗೆ ವೈಟ್ ಪೇಂಟ್ ಹೊಡಿಸಿ.
ಹ್ಞೂ
ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ವಾಸ್ತು ಕಲರ್ಗಳು ಅಲ್ಲೊಂದು ಕಲರು ಇಲ್ಲೊಂದು ಕಲರ್ ಹೊಡಿಬೇಡಿ, ಫುಲ್ ವೈಟ್ ಇರಲಿ.
ಹ್ಞೂ ಹ್ಞೂ ಹ್ಞೂ
ಟ್ಯೂಬ್ ಲೈಟ್ಗಳು ಹಾಕಿ, ರಾತ್ರಿ ಒಂಬತ್ತು ಗಂಟೆ ಆಗಲಿ ಟ್ಯೂಬ್ ಲೈಟ್ ಉರಿತಾ ಇರಲಿ.
ಹ್ಞೂ
ಮನೆಯಿಂದ ಆಚೆ ಕಡೆ ಒಂದು ಲೈಟ್ ಹಾಕಿರಿ, ರಾತ್ರಿ ಮನ್ಗದ ಮೇಲೆ ಬೇಕಾದ್ರೆ ಸ್ವಿಚ್ ಆಫ್ ಮಾಡಿ.
ಹ್ಞೂ
ಈ ಇವೆಲ್ಲ ಏನಂದರೆ ನಾವು ಸುಮ್ಮನೆ ಶೋಕ್ ಮಾಡೋದಲ್ಲ ಸರ್ ಇದು.
ಹ್ಞೂ
ಇವು ನಾವು ಚೆನ್ನಾಗಿರ್ಬೇಕಂದಾಗ ಇವೆಲ್ಲ ಫಾಲೋ ಮಾಡಬೇಕು. ನಮಗೆ ಗೊತ್ತಿಲ್ಲದ ಇರೋದೊಂದು ಪ್ರಪಂಚ ಇದೆಯಲ್ಲ,
ಐತೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ನಮ್ಮ ಕಣ್ಣು ಕಣ್ಣು ನಮಗೆಲ್ಲ ಅನುಭವಿಸಿರೋದ್ರಿಂದ ಪ್ರತಿಯೊಂದು ನೋಡ್ತಾ ಇರೋದ್ರಿಂದ ನಮಗಿದೆಲ್ಲ ಹೇಳ್ಬೇಕನ್ನಿಸ್ತದೆ.
ಈಗ ಹಸಿಮೈಯರು, ಆಮೇಲೆ ಗರ್ಭಿಣಿ ಸ್ತ್ರೀಯರು ಮತ್ತು ಬಾಣಂತಿಯರು ಏನು ಒಂದು ಸೇಫ್ಟಿ ಅವರು ಮಾಡ್ಕೋಬೇಕು ಸೇಫ್ಟಿಗೋಸ್ಕರ?
ಹಾಂ, ಆ ಆ ಆ ಟೈಮಲ್ಲಿ ಅವರು ಮನೆಯಿಂದ ಈಚೆ ಕಡೆ ಬರಬಾರ್ದು, ಜಾಸ್ತಿ ಓಡಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಕೇಳಿ, ಈ ಪ್ರೆಗ್ನೆಂಟ್ ಆರು ತಿಂಗಳು ಏಳು ತಿಂಗಳು ಪ್ರೆಗ್ನೆಂಟ್ ಆಗಿರ್ತಾರೆ, ಅವ್ರನ್ನ ಫಾಲೋ ಮಾಡ್ತಾವೆ ಆತ್ಮಗಳು.
ಹ್ಞೂ ಓಕೆ. ಹ್ಞೂ ಹ್ಞೂ
ಯಾಕೆ?
ನಾನೀಗ ಸತ್ತೋಗಿದ್ದೀನಿ, ನಾನು ಮತ್ತೆ ಹುಟ್ಟಬೇಕಂದ್ರೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಇವಳು ಬಾಡಿಗೆ ಹೊಂಟೋದ್ರೆ ಈ ಮಗು ಆಗಿ ನಾನು ಬಂದ್ಬಿಡ್ಬೋದಲ್ಲ ಈಚೆಗೆ,
ಹ್ಞೂ <laughs> ಓಕೆ, ಹಿಂಗೆ ಯೋಚನೆ ಮಾಡ್ತವೆ, ಬರ್ತಾವ, ಹಂಗಾಗ್ತಾವ?
ಪ್ಲಾನ್ ಮಾಡ್ತವೆ. Hundred percent, two hundred percent.
Okay.
ಆವಾಗ ಏನಾಗ್ತವೆ, ಅದು ಬಂದಾಗ ಮಗು ಡೆಲಿವರಿ ಆಯಿತು ಅಂದ್ಕೊಳ್ಳಿ, ಇಲ್ಲ ಆಯಿತು ಅಂದ್ಕೊಳ್ಳಿ, ಬರ್ತಾ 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 ಮಗು ಕ್ಯಾರೆಕ್ಟರ್ ಚೇಂಜ್ ಆಗ್ತಾ ಇರ್ತದೆ.
ಹ್ಞೂ ಓಕೆ. ಹಾಂ.
ಅದು ಬರ್ತಾ ಬರ್ತಾ ಆ ಒಳಗಡೆ ಹೋದಂಥ ಕ್ಯಾರೆಕ್ಟರ್ ಎಂಥದ್ದು ಇರ್ತದೆ ಅದು ಆ ಮಗು ಮೇಲೆ ಡೆವಲಪ್. ಸರ್, ನಮ್ಮ ಮಗು ಡೆವಲಪ್ ಆಗ್ತಾಯಿಲ್ಲ, ನಮ್ಮ ಮಗು ವಿಚಿತ್ರವಾಗಿ ಮಾತಾಡ್ತಿದೆ, ನಮ್ಮ ಮಗು ದೊಡ್ಡೋರ ಥರ ಮಾತಾಡ್ತಾರೆ ಸರ್.
ಹ್ಞೂ ಹ್ಞೂ ಮೆಚ್ಯೂರಿಟಿ. ಹಾಂ, ಹೌದು.
ಎಷ್ಟು ಜನ ಕೇಳಿಲ್ಲ ನೀವು ಸರ್? ಚಿಕ್ಕ ವಯಸ್ಸು ಸರ್, ಹತ್ತು ವರ್ಷ ಅವಳಿಗೆ ಏನೋ ಒಂದು ಐವತ್ತು ವರ್ಷದವ್ರ ಥರ ಮುದುಕಿ ಥರ ಮಾತಾಡ್ತಾಳೆ.
ಹ್ಞೂ ಹ್ಞೂ
ಈ ಈ ಥರ ಕ್ಯಾರೆಕ್ಟರ್ಗಳ ಮೇಲೆ ಡೆವಲಪ್ ಆಗ್ತಿದೆ. ಕೆಲವು ಮಕ್ಕಳುಗಳು ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆ ದುಡ್ಡು ಮನೇಲಿ ಕದಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಚೆ ಕಡೆ ಹೋಗಿ ಶೋಕಿ ಮಾಡೋಕ್ಕೆ ಶುರು ಮಾಡ್ತಾರೆ, ಮನೇಲಿ ಹಿಡ್ಕೊಂಡು ಚೆನ್ನಾಗಿ ಹೊಡಿತಾರೆ, ಕ ಈಗಲೇ ಕಳ್ತನ ಕಲ್ತಿದ್ದೆ, ಅವನದೆಲ್ಲ ತಪ್ಪದು.
ಹ್ಞೂ ಹಾಂ. ಹ್ಞೂ ಹ್ಞೂ
ಅವನಲ್ಲಿರ್ತಕ್ಕಂಥ ನೆಗೆಟಿವ್ ನಾನು ಒಂದು ಎಪಿಸೋಡಲ್ಲಿ ಕೊಟ್ಟಿದ್ದೀನಿ.
ಹ್ಞೂ
ಪಿಡಿಸ್ ಬಂದು ಹದಿನೇಳು ವರ್ಷ ನಾಟಕ ಮಾಡ್ಸೈತೆ ಒಂದು ಹುಡುಗನಿಗೆ.
ಹ್ಞೂ ಹ್ಞೂ
ಮನೆ ಬಾಗಿಲು ಒಳಗಡೆ ಪಿಡಿಸ್ ಬರ್ತಾ ಇರಲಿಲ್ಲ, ಆ ಬಾಗಿಲಿಂದ ಆಚೆ ಕಡೆ ಬಂದರೆ ಬಿದ್ದೋಗ್ತಾ ಇದ್ದ.
ಹ್ಞೂ ಹ್ಞೂ
ಇವರು ಪಿಡಿಸು ಟ್ಯಾಬ್ಲೆಟ್ ಕೊಟ್ಟು ಎಲ್ಲ ಇದು ಮಾಡ್ಕೊಂಬಂದ್ರು. ನಾನು ತೆಗೆದು ತೆಗೆದ ಮೇಲೆ ಕಳ್ತನ ಮಾಡೋದು ಬಿಟ್ಟ.
ಹ್ಞೂ ಓಕೆ.
ಹತ್ತು ದಿವಸ ಏನಿಲ್ಲ, ಮನೆ ಬಾಗಿಲಿಂದ ಸಾಯಂಕಾಲ ಆರು ಗಂಟೆಗೆ ಅವನು ಆಚೆ ಕಡೆ ಕಾಲಿಕ್ಕಿದ್ದಾನೆ, ಅಲ್ಲೇ ಕೆಳಗಡೆ ಬಿದ್ದು ಒದ್ದಾಡೋಣಂತೆ.
ಹ್ಞೂ ಹ್ಞೂ
ನನಗೆ ಇವ್ರು ಮಾರನೇ ದಿವಸ ಫೋನ್ ಮಾಡಿದ್ರು, ಯಾವತ್ತು ಬಿದ್ದ ನನಗೊಂಚೂರು ಅವತ್ತು ಹೇಳ್ಬೇಕು ತಾನೆ, ನಿಮಗೆ ಬುದ್ಧಿ ಬೇಡವ ಅಂತ ಚೆನ್ನಾಗಿ ಬೈದೆ.
ಹ್ಞೂ
ನೆಕ್ಸ್ಟ್ ಯಾವಾಗ ಬರ್ತಿದ್ದೆ ಅವಾಗ ಹೇಳಿದೆ, ಅವ್ರು ನಿಮ್ಮ ಮನೆ ಬಾಗಿಲದ ಫೋಟೋ ಕಳಿಸಿರಿ ಹಿಂದೆ.
ಹ್ಞೂ ಹ್ಞೂ
ಸರ್ ತಿರ್ಗಾ ಇವತ್ತು ಅಲ್ಲೇ ಅದೇ ಜಾಗದಲ್ಲಿ ಬಿದ್ದವನು ಸರ್. ಆ ಟೈಮಿಂಗ್ ಸ್ಕ್ಯಾನ್ ಮಾಡಿದೆ, ತಗಲಾಕೊಂಡ.
ಅಲ್ಲಿ ಆ ಜಾಗದಲ್ಲಿ ಇತ್ತು.
ಆ ಜಾಗದಲ್ಲಿ ಇತ್ತು, ತಗಲಾಕೊಂಡು ಅವನು ಆಚೆ ಕಡೆ ಕಾಯ್ತಾ ಇರ್ತಾನೆ.
ಹ್ಞೂ ಹ್ಞೂ
ಅವ್ರು ಸತ್ತವ್ರಿಗೆ ಒಂದು ಸರಿ ಪಿಡಿಸ್ ಬಂದು ಮೈ ಮೇಲೆ ಆ ಒದರಾಡ್ಬಿಟ್ರೆ ಅವ್ರಿಗೆ ಸಮಾಧಾನ.
ಹ್ಞೂ <laughs>
ಆ ತೆಗೆದ ಮೇಲೆ ಹುಡುಗ ಚೆನ್ನಾಗದ.
ಹ್ಞೂ
ಜನ ನೀವೇನಾದ್ರು ಹೇಳಿ ಸರ್, ನಂಬಲ್ಲ ಇವೆಲ್ಲ ನಿಜನಾ ಇದು ಅಂತಂದರೆ. ಅದೇ ಸುಳ್ಳು ಹೇಳಿದ್ರೆ ಎಲ್ಲರೂ ಕೈ ಕಟ್ಕೊಂಡು ಕೇಳ್ತಾರೆ, ನಮ್ಗೆ ಹೇಳಕ್ಕೆ ಬರಲ್ಲ.
ಹ್ಞೂ
ನಾವು ಮಾತಾಡೋದು ಎಷ್ಟೋ ಜನ ಹೇಳ್ತಾರೆ, ನಿಮ್ಮ ಹತ್ರ ಮಾತಾಡೋಕ್ಕೆ ಭಯ ಆಯ್ತಿದೆ, ಸ್ವಲ್ಪ ಸ್ಪೀಡ್ ಸ್ಟ್ರಾ ಸ್ಟ್ರಾಂಗಾಗಿ ಮಾತಾಡ್ತೀರಾ ಗುರುಗಳೇ ಅಂತ. ಅಲ್ಲಮ್ಮ, ನಾನು ಒಳ್ಳೆ ಕೆಲಸ ಮಾಡ್ತೀನಿ, ನಾನು ಹೇಳೋದು ಒಂದೇ ಸರಿ, ನಾಲ್ಕು ನಾಲ್ಕು ಸರಿ ಕೇಳಬಾರ್ದು.
ಹ್ಞೂ
ನಾನು ಏನು ಹೇಳ್ತೀನಿ, ಫೋಟೋ ಡೈರೆಕ್ಟ್ ನಿಂತ್ಕೊಂಡು ಇನ್ನೊಬ್ರ ಕೈಲಿ ಮೊಬೈಲ್ ಕೊಟ್ಟು ತೆಗೆದು ಕಳಿಸ್ತೀನಿ.
ಹ್ಞೂ
ನೀವೇ ಸೆಲ್ಫಿ ತಗೊಳ್ಳೋದು, ಹಿಂಗಿಟ್ಕೊಳ್ಳೋದು ಹಿಂಗಿಟ್ಕೊಳ್ಳೋದು ಇದು ಮಾಡ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಅವಾಗ ಒಂದು ಫೋಟೋ ಕಳ್ಸೋಕೆ ನೀವು ಮೂರು ಸರಿ ಫೋನ್ ಮಾಡಿದ್ರೆ ನಾನು ಫೋನ್ ಫೋನ್ ಎತ್ಕೋಬೇಕಾದ್ರೆ ನಮಗೆ ಎಷ್ಟು ಕೋಪ ಬರ್ತದೆ.
ಒಂದು ನೀಟಾಗಿ ಒಂದು ಫೋಟೋ ಹೊಡೆದು ಕಳಿಸ್ಬೋದು. ಹ್ಞೂ
ನಾನು ನೀವು ಫೋನ್ ಮಾಡೋದಕ್ಕೆ, ನಾನು ನಿಮಗೆ ನಿಮ್ಮ ತೊಂದರೆ ಹೇಳೋದಕ್ಕೆ ಯಾವತ್ತನ ಹತ್ತು ರೂಪಾಯಿ ನಾನು ಯಾರ ಹತ್ರನ ಮುಟ್ಟಿದ್ದೀನ? ಇಲ್ಲ.
ಹ್ಞೂ
ನಿಮಗಿರೋ ತೊಂದರೆಗೆ ನಾನು ಚಾರ್ಜ್ ಮಾಡ್ತೀನಿ, ನಿಮ್ಮ ಕಷ್ಟಕ್ಕೆ ನಾನು ಯಾವತ್ತೂ ನಾನು ದುಡ್ಡು ತಗೊಳ್ಳಲ್ಲ.
ಹ್ಞೂ ಹ್ಞೂ
ಇರೋದನ್ನ ಹೇಳ್ತೀನಿ, ಮಾಡಿಸೋದು ಬಿಡೋದು ನಿಮಗೆ ಸಂಬಂಧಪಟ್ಟಿದ್ದು. ಅದೇ ರೀತಿ ಈ ಹೆಂಗಸು ನಂಬಿ ಕಂಪ್ಲೀಟ್ ಬಂದಿದೆ.
ಹ್ಞೂ
ಇಡೀ ಫ್ಯಾಮಿಲಿ, ಎರಡು ಫ್ಯಾಮಿಲಿನೂ ಇವತ್ತು ತುಂಬ ಚೆನ್ನಾಗಾಗಿದ್ದಾರೆ.
ಮಗಳ ಕುಟುಂಬ, ತಾಯಿ ಕುಟುಂಬ,
ತಾಯಿ ಮಗಳ ಮನೆ ಎರಡೂ ಚೆನ್ನಾಗಾಗಿದ್ದಾರೆ.
ಹ್ಞೂ
ನಮಗೊಂಥರ ಖುಷಿ ಸರ್ ಇದು. ಯಾಕಂದರೆ ಎರಡೂ ಮನೆ ಬ್ಯಾಲೆನ್ಸ್ ಮಾಡಿಕೊಂಡು ನಾಟಕ ಮಾಡಿಕೊಂಡು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ತ ಆತ್ಮಗಳು ಪ್ರತಿಯೊಂದು ಸಿಕ್ಕಿದೆ.
ಹ್ಞೂ
ಎಷ್ಟೋ ಖುಷಿ ಪಡ್ತಾ ಇದ್ದಾರೆ ಇವತ್ತು. ಅರವತ್ತೆಪ್ಪತ್ತು ಪರ್ಸೆಂಟು ಚೆನ್ನಾಗಾಗಿದ್ದಾರೆ.
ಹ್ಞೂ
ನಮ್ಗೆ ಅದೊಂದು ಸಮಾಧಾನ, ಇಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು garbini ಇದ್ದಾಗ ಮತ್ತು ಬಾಣಂತನ ಆಗೋ ಟೈಮಲ್ಲಿ ಸೊ ಹೆಣ್ಮಕ್ಳು ತುಂಬ ಎಚ್ಚರಿಕೆ ಇರಬೇಕು. ಅದೇ ಸಂದರ್ಭದಲ್ಲೇ ಈ ಒಂದು ಕೇಸ್ಗೆ ಬಾಣಂತನ ಟೈಮ್ನಲ್ಲಿ ಹೆಚ್ಚು ಕಮ್ಮಿ ಆಗಿತ್ತು. ಅದಾದಮೇಲೆ ಮಗು ಏಳು ವರ್ಷ ಮಗು ಆದರೂ ಕೂಡ ಆ ಸಮಸ್ಯೆ ಆಗೇ ಇತ್ತು, ಸರಿ ಹೋಗಿರಲಿಲ್ಲ. ಬಟ್ bagavan ಸರ್ ಅದನ್ನು ಇವಾಗ ಅಟೆಂಡ್ ಮಾಡಿ ಅಲ್ಲಿ ಕೆಲವೊಂದಷ್ಟು ನೆಗೆಟಿವ್ಗಳೇನಿತ್ತು ಅದನ್ನು ರಿಮೂವ್ ಮಾಡಿದ್ಮೇಲೆ ಮಗಳು ಕುಟುಂಬನೂ ಚೆನ್ನಾಗೈತೆ, ತಾಯಿ ಅವ್ರದ್ದು ಅವ್ರದ್ದು ಫ್ಯಾಮಿಲಿನೂ ಸರಿ ಇದೆ. ಸೊ ತುಂಬ ಸಂತೋಷವಾಗಿ ಇವತ್ತು ಆ ಫ್ಯಾಮಿಲಿ ಐತೆ. ಸೊ ಆ ವಿಚಾರನ ಕಂಪ್ಲೀಟಾಗಿ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.